Good evening friends. ಈಗ ಮತ್ತೊಮ್ಮೆ ನಾವು ಆರ್ಟಿಕಲ್ಸ್ನ ತಿಳ್ಕೊಳ್ಳೋಣ. ಅಂದರೆ ಬೆಳಗ್ಗೆ ದ ಎನ್ನುವ ಆರ್ಟಿಕಲ್ ಇಟ್ಕೊಂಡು ಕೆಲವು ಬೇರೆ ಬೇರೆ ಶಬ್ದಗಳನ್ನ ಜೋಡಿಸಿ ಬೆಳಗ್ಗೆ ಹೇಳಿದ್ದೆ. ಹಾಗೆ ನಾನು ದ ಎನ್ನುವ ಆರ್ಟಿಕಲ್ಲು ಮತ್ತು ಸಂಬಂಧಿಸಿದ ಬೇರೆ ಬೇರೆ ಶಬ್ದಗಳನ್ನ ಸೇರಿ ವಾಕ್ಯಗಳನ್ನು ಕೂಡ ರಚನೆ ಮಾಡಿದ್ದೀನಿ. ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಈಗ ಮತ್ತೊಮ್ಮೆ ದ ಎನ್ನುವ ಆರ್ಟಿಕಲು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ಹೇಳ್ತಾ ಇರ್ತೀನಿ. ಅಂದರೆ ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಿಕೊಂಡು ಮತ್ತು ಬೇರೆ ಬೇರೆ ಶಬ್ದಗಳನ್ನ ಸೇರಿಸಿ ನಾನು ಈಗ ವಾಕ್ಯ ರಚನೆ ಮಾಡಿದ್ದೀನಿ. Therefore corresponding information I am giving following. Therefore I am requesting you you to glance to learn how to use the word the article the. Therefore first sentence after using the is that I will go by the next bus. ಅಂದರೆ ಕನ್ನಡದಲ್ಲಿ ನಾನು ಮುಂದಿನ ಬಸ್ನಲ್ಲಿ ಹೋಗುತ್ತೇನೆ ಅಂತಾಗುತ್ತೆ. Second sentence after using the last is that the this is the last bus. ಅಂದರೆ ಕನ್ನಡದಲ್ಲಿ ಇದು ಕೊನೆಯ ಬಸ್ ಅಂತಾಗುತ್ತೆ. ನೆಕ್ಸ್ಟು ಸೆಂಟೆನ್ಸು ಇದು that this is the same person. ಮತ್ತೊಮ್ಮೆ ತಿಳ್ಕೊಳ್ಳಿ, this is the same person ಅಂದರೆ ಇದು ಅದೇ ವ್ಯಕ್ತಿ ಅಂತಾಗುತ್ತೆ. ನಾಲ್ಕನೇ ವಾಕ್ಯ after using the is that they came on the previous day. ಅಂದರೆ ಕನ್ನಡದಲ್ಲಿ ಅವರು ಹಿಂದಿನ ದಿನ ಬಂದರು ಅಂತಾಗುತ್ತೆ. ಮತ್ತೆ ಹೇಳ್ತೀನಿ, they came on the previous day ಅಂದರೆ ಅವರು ಹಿಂದಿನ ದಿನ ಬಂದರು ಅಂತಾಗುತ್ತೆ ಅಥವಾ ಅವರು ನಿನ್ನೆ ಬಂದರು ಅಂತಾಗುತ್ತೆ. ಐದನೇ ವಾಕ್ಯ ಐದನೇ ವಾಕ್ಯ ದ ಎನ್ನುವ ಆರ್ಟಿಕಲ್ ಉಪಯೋಗ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. Fifth one is answer the following ಅಂದರೆ ಈ ಕೆಳಗೆ ಕೆಳಗಿನವುಗಳಿಗೆ ಉತ್ತರಿಸಂತಾಗುತ್ತೆ. ಇದು ಸಾಮಾನ್ಯವಾಗಿ ಯಾವುದೇ ಪರೀಕ್ಷೆಯಲ್ಲಿ ಈ ಥರ ಕ್ವಶನ್ ಇರುತ್ತೆ, ನೋಡ್ಕೊಳ್ಳಿ. ಅಂದರೆ ಆನ್ಸರ್ the following ಅಂದರೆ ಈ ಕೆಳಗಿನವುಗಳಿಗೆ ಉತ್ತರಿಸಂತಾಗುತ್ತೆ. Sixth example is that both were born on the same day ಅಂದರೆ ಇಬ್ಬರು ಅದೇ ದಿನ ಹುಟ್ಟಿದಂತಾಗುತ್ತೆ. ಇಲ್ಲಿ born B O R N born ಅಂದರೆ ಹುಟ್ಟು ಅಂತಾಗುತ್ತೆ. The same ಅಂದರೆ the same day ಅಂದರೆ ಅದೇ ದಿನ ಅಂತಾಗುತ್ತೆ. The same ಅಂದರೆ ಅದೇ ಅಂತ ಅರ್ಥ ಬರುತ್ತೆ.
ಈಗ ಮುಂದೆ ಹೊಸ ವಿಷಯವನ್ನು ನೋಡೋಣ. ಕೆಲವು ಶಬ್ದಗಳಿಗೆ ಅಥವಾ ಪದಗಳಿಗೆ ಯಾವುದೇ ಆರ್ಟಿಕಲ್ಲು ಬರೀಬಾರ್ದು, ಬರುವುದಿಲ್ಲ ಅಂತ ಆಗುತ್ತೆ, ಬರೀಲೇಬಾರ್ದು ಅಂತ ಆಗುತ್ತೆ. ನಿಮಗೆ ಗೊತ್ತಿರಬೇಕು, ಆರ್ಟಿಕಲ್ಸು ಅಂದರೆ ಮೂರು ಇವೆ, ಅವು ಎ, ಆ್ಯನು ಅಂತ ಆಗಿದೆ. ಆದರೆ ಕೆಲವು ಪದಗಳಿಗೆ ಮತ್ತು ಶಬ್ದಗಳಿಗೆ ಯಾವುದೇ ಆರ್ಟಿಕಲ್ ಇರಲೇಬಾರ್ದು. ಅವು ಯಾವ ಶಬ್ದಗಳು ನೋಡೋಣ. ಮೊದಲನೇದಾಗಿ ಲಾಸ್ಟ್ ನೈಟ್ ಅಂದರೆ ಹಿಂದಿನ ರಾತ್ರಿ ಅಂತ ಆಗುತ್ತೆ. ನಂತರ ಲಾಸ್ಟ್ ವೀಕ್ ಅಂದರೆ ಕಳೆದ ವಾರ ಅಂತ ಆಗುತ್ತೆ. ಲಾಸ್ಟ್ ಸಂಡೇ ಅಂದರೆ ಕಳೆದ ಭಾನುವಾರ ಅಂತ ಆಗುತ್ತೆ. ಲಾಸ್ಟ್ ಮಂತ್ ಅಂದರೆ ಕಳೆದ ತಿಂಗಳು ಅಂತ ಆಗುತ್ತೆ. ಲಾಸ್ಟು ಇಯರ್ ಅಂದರೆ ಕಳೆದ ವರ್ಷ ಅಂತ ಆಗುತ್ತೆ ಅಥವಾ ಹಿಂದಿನ ವರ್ಷ ಅಂತ ಆಗುತ್ತೆ. ಲಾಸ್ಟು ಟೈಮು ಅಂದರೆ ಕನ್ನಡದಲ್ಲಿ ಕಳೆದ ವಾರ ಅಂತ ಆಗುತ್ತೆ. ಲಾಸ್ಟು ಮಂಡೇ ಅಂದರೆ ಕಳೆದ ಸೋಮವಾರ ಅಂತ ಆಗುತ್ತೆ. ಇಲ್ಲಿ ನೀವು ಲಾಸ್ಟು ಅಂದರೆ ಅದು ಕಳೆದಂತಾಗುತ್ತೆ ಅಥವಾ ಹಿಂದಿನ ಅಂತ ಆಗುತ್ತೆ. ಸೊ ಅದರಿಂದ ಇವತ್ತಿಗೆ ಇಷ್ಟು ಸಾಕು. ನಾಳೆ ಮತ್ತು ಮತ್ತೆ ಹೊಸ ವಿಷಯ ನೆಕ್ಸ್ಟು ಅಂತ ನೋಡೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಹೊಸ ಹೊಸ ಆರ್ಟಿಕಲ್ಸ್ನ ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ. ಮತ್ತು ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದನ್ನು ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.